ಸ್ವಾಗತ ಕೊಡ್ತಾ ಏನು ಇವತ್ತು ಫೋನ್ ಮಾಡಿ ಮೆಸೇಜ್ ಕೊಟ್ಟಿದ್ದಕ್ಕೆ ಇವತ್ತು ನೂರಾರು ಸಂಖ್ಯೆ ನಮ್ಮ ಕುಲಭವ ಬಂದಿದ್ದಾರೆ ಇಲ್ಲಿ ಒಂದು ದಯವಿಟ್ಟು ಯೋಚನೆ ಮಾಡಬೇಕು ಇಲ್ಲಿ ಬಂದ್ವಿ ಬಿ ಇಂಪಾರ್ಟೆಂಟ್ ಅಲ್ಲ ನಮ್ಮ ಕಮ್ಯುನಿಟಿಗೋಸ್ಕರ ಪಾಂಪೇಟ್ ಓಡಿಸಿದ್ದೀವಿ ಇಲ್ಲಿ ಬಂದು ಊಟ ಮಾಡಿಕೊಂಡು ಹೇಳಿಕೆ ಹಾಕ್ಕೊಂಡು ಇದು ಪ್ರತಿಯೊಬ್ಬರು ತಗೊಂಡೋಗ್ಬೇಕು ದಯವಿಟ್ಟು ಯಾಕಪ್ಪ ಅಂದರೆ ಸುಮ್ಮನೆ ಮಾಡಲ್ಲ ಇದು ಎಲೆಕ್ಷನ್ ಬ್ಯಾಲೆಟ್ ಅಲ್ಲ ಇದು ನಮ್ಮ ಕುಲಬಾಂಧವರು ಮುಂದೆ ಹಿಂಗೆ ಬಾಳೆ ಬೆಳಿಬೇಕು ನೀಟಾಗಿ ಹೋಗಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದರೆ ಇದನ್ನು ಮನಸಾವಾಚ ತಗೊಂಡೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಎಲ್ಲರೂ ಆಗಲ್ಲ ಇಲ್ಲಿ ಸುಮಾರು ಇನ್ನೂರು ಇನ್ನೂರು ನಲವತ್ತು ಹಳ್ಳಿಗಳು ನಮ್ಮವರು ಇದ್ದಾರೆ ಎಲ್ಲ ಬಂದಿದೆ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಬ್ಬೊಬ್ಬರ ಇಪ್ಪತ್ತು ಮೂವತ್ತು ಐವತ್ತು ಒಂದು ಮನೆಗೆ ಒಂದು ಕಳಿಸಿ ನನ್ನ ಪಾಂಪ್ಲೇಟನ್ನು ಇದು ಏನಿದೆ ಕಾಮ್ ನಂಬರ್ ಒಂಬತ್ತು ಹತ್ತು ಅಂತ ಅದನ್ನು ಬಳಸಬೇಕು ಅದಕ್ಕೆ ಈಗ ಸುಮಾರು ಇಪ್ಪತ್ತೈದು ಒಂದು ಮೂವತ್ತು ನಲವತ್ತು ಸಾವಿರ ಪಾಂಪ್ಲೇಟ್ ಹೊಡೆಸ್ತಿದ್ದೆ ನಾವು ಪ್ರತಿಯೊಬ್ಬರಿಗೂ ಪಾಂಪ್ಲೇಟ್ ಸಿಗುತ್ತೆ ಇದಾದ ತಕ್ಷಣ ಊಟ ಮಾಡ್ಕೊಂಡು ಹೋಗ್ಬೇಕು ಯಾಕೆಂದ್ರೆ ಮತ್ತೆ ಮತ್ತೆ ಅಲ್ಲದ ಮುಡುಗು ಹೇಳ್ಬಿಟ್ಟಿದ್ದಾರೆ ಏನು ಮಾಡ್ಬೇಕು ಹೆಂಗೆ ಮಾಡಬೇಕಂತ ಅದು ಏರಿಯನ್ನು ಪಾಲು ಮಾಡ್ಕೊಂಡೋಗಿ ಇದನ್ನ ಇಂಪಾರ್ಟೆಂಟು ಬಂದ್ವಿ ಹೋದವಿ ಎಲ್ಲ ಮಳೆ ಬಂದೆ ಕಸ ಇದು ಗೊತ್ತ ಬಂದಿದ್ದೀವಿ ನಾವಿಲ್ಲಿ ಇಷ್ಟು ಕೆಲಸ ಐತಿ ಇವತ್ತು ಯಾಕೆ ಬಿಟ್ಟು ಬಂದಿದ್ದೀವಿ ಅಂದ್ರೆ ನಮ್ಮ ಕಮ್ಯುನಿಟಿ ಉಳಿವು ಉಳಿವೋಸ್ಕರ ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಹೇಳಿದ ಕೊಡುಗೆ ಕೊಡಬೇಕಾದ್ರೆ ಈ ಹದಿನೈದು ದಿವಸ ದಯವಿಟ್ಟು ನಮ್ಮ ಈ ಕುಲಭವ ಏನು ಮಾಡ್ಕೊಟ್ಟಿದ್ದೀವಿ ಅವು ಒಕ್ಕಲಿಗರು ಒಕ್ಕಲತನ ಮಾಡುವಂಥ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗಿ ಹದಿನೈದು ದಿವಸ ಕೆಲಸ ಮಾಡಿದರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ ಹಂಗಾಗಿ ಪ್ರತಿಯೊಬ್ಬ ಈ ಪಾಂಪೇಟ್ಸನ್ನು ನೀವೇ ಕೇಳಿ ತಗೊಂಡೋಗು ಆವಾಗ ಗೊತ್ತಾಗುತ್ತೆ ನಿಮ್ಮ ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ ಯಾಕಂದರೆ ನೋಡಿ ಹುಡುಗೆಲ್ಲ ಕಂಪ್ಲೀಟೆಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ ಎಲ್ಲ ಇದೆ ಊಟ ಮಾಡಿ ಎಳಿಕೆ ಎಲ್ಲ ಹಾಕ್ಕೊಂಡು ಇನ್ನು ಕಂಪ್ಯೂಟಾಗಿ ಮಾತಾಡಿಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಸೋಬಲ್ಲೂ ಇರಬೇಕು ನಾನು ನೋಡ್ತಿದ್ದೆ ದಯವಿಟ್ಟು ಯಾಕೆ ನಾನು ದಯವಿಟ್ಟು ಅಂತ ಅಂದರೆ ನಮ್ಮ ಕುಲುಬು ಯಾಕಂದರೆ ನಮ್ಮ ಕಸುಬೆ ಒಕ್ಕಲ್ತನ ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲರ ಕಲ್ದಿರ್ತದೆ ನಾನು ಇಲ್ಲಿ ಅಧ್ಯಕ್ಷಾಗಿ ಬಂದಿಲ್ಲ ನಾನು ಒಬ್ಬ ಬಂದಿದ್ದೀನಿ ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿಂತ ಇಲ್ಲಿ ಜಾತಿ ಇಂಪಾರ್ಟೆಂಟು ಅಂತ ನಾವು ಸಂಘ ಇದ್ದೇವೆ ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ನನ್ನ ಭಾವನೆ ದಯವಿಟ್ಟು ಅದನ್ನು ಫಾಲೋ ಹೋಗ್ಬೇಕು ತಗೊಂಡು ಎಲ್ಲ ದಯವಿಟ್ಟು ತೊಗೊಂಡು ಹೋಗಬೇಕು ಓಕೆ ಥ್ಯಾಂಕ್ ಯು ಹೇಳಿದ ನಂಬೋದೆಲ್ಲ ಆವಾಗಲೇ ಸತ್ಯನಾ ಮಾತಾಡೋದು ನಿಜ ಚಂಗೇಗೋಡುಗೆ ಸಾವಿರದ ಏಳು ಎಕರೆ ಇತ್ತು ಇವಾಗ ಅಷ್ಟಿದೆಯಾ ನಮ್ಮ ಹೆಸರು ಏನು ಪಾಣಿ ಇದೆ ನನ್ನ ಹೆಸ ಪಾಣಿ ಇರೋದು ಐದುವರೆ ಎಕರೆ ಅದು ಎರಡು ಎಕರೆ ಕೊಟ್ಬಿಟ್ಟೆ ದಾನ ಅದು ಟ್ರಸ್ಟಿಗೆ ಇವು ಇಲ್ಲದೆ ಮೂರು ಎಕರೆ ಅದರಲ್ಲಿ ಮೂವತ್ತು ಗುಂಟೆ ಮನೆ ಕೊಟ್ಬಿಟ್ಟೆ ಡೈರಿಗೆ ಎರಡೂವರೆ ಎಕರೆ ಜಮೀನ್ದಾರ ನಾನು ಅಲ್ಲಿ ಗುಚ್ಚಗೋಡು ಮಾಮಗ ಜೋಡಿದಾರ ಮಾಮಗ ನಾನು ಆದರೆ ನನ್ನ ಹೆಸರಿಗೆ ಪಾಣಿ ಇರೋಷ್ಟೇ ಅಷ್ಟೇ ಬರ್ಸಬೇಕು ಹಂಗಾಗಿ ನಿಮ್ಮ ಹೆಸರಿಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ ನಿಮಗೆಲ್ರಿಗೂ ಗೊತ್ತಿದೆ ಚೆಂಗೇಗೌಡ ಎಷ್ಟು ದೊಡ್ಡ ದೊಡ್ಡಿದಾರ ಅಂತ ನನ್ನಲ್ಲ ನನ್ನ ಅಂತ ನನ್ನ ಎಕ್ಬೇಕಾದ್ರೆ ಹಾಂ ಮೂರು ಎಕ್ಕೆ ಜಮೀನಿದೆ ಅಷ್ಟೇ ಇದ್ದಿದ್ದು ಆದರೆ ಅದು ಕೊಟ್ಬಿಟ್ಟೆ ಮೊನ್ನೆ ಫ್ರೀಯಾಗಿ ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬರ್ಸಿ ದಯವಿಟ್ಟು ಹೇಳ್ತಾ ಇದ್ದೆ ನಾನು ಏನಪ್ಪ ಅಂದರೆ ಅಯ್ಯೋ ಇದು ಬಂಗಾಳದಂದು ಎಷ್ಟು ಹೆಣ್ಣು ಅದು ಏನು ಬೇಗ ಯಾವುದೂ ಚೆಕ್ ಮಾಡೋಲ್ಲ ನಿಮ್ಮಲ್ಲಿ ಏನಿಲ್ಲ ಅದೇ ಮಾತಾಡಿ ಅದೇ ಹೇಳಿ ತೊಂದರೆ ಇಲ್ಲ ನಾನು ಮಂದೆ ಪದೇ ಪದೇ ಹೇಳ್ತಾ ಇದ್ದೀನಿ ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿ ನನ್ನ ಒಂಬತ್ತು ಹತ್ತು ಎಲ್ಲೋ ನೀವು ತಗೊಂಡೋಗಿ ಪ್ರತಿಯೊಂದು ಮನೆಗೂ ಕೊಡಬೇಕಿದು ಆವಾಗ ಸದೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಎಲ್ದಿಗೂ ಆಗುತ್ತೆ ನೀಟಾಗಿ ಶಿಸ್ತುಬದ್ಧವಾಗಿ ಊಟ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಹೋಗೋಣ ಓಕೆ ಸೊ ತೆರೀ ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ